ಕೈಕೇಯಿ, ಕೈಕೇಯಿ, ನನಗಾಗಿ ನೀನು ನಿನ್ನ ತಂದೆಯ ದೇಶಕ್ಕೂ ಹೋಗದೆ ಇಲ್ಲಿಯೇ ಇರುವೆ ಎಂದು ತಿಳಿದು ಸಂತೋಷವಾಗಿ ಬಂದರೆ ನೀನು ಸಿಟ್ಟಾಗಿರುವೆಯಲ್ಲ.
ಹೌದು ಪ್ರಭು, ನನ್ನಿಂದ ನಿಮಗೆ ಸಂತೋಷವಾಗುವ ತೀರ್ಮಾನಗಳೇ ಲಭಿಸುತ್ತವೆ. ಆದರೆ ನಿಮ್ಮಿಂದ ಮಾತ್ರ ನನಗೆ ಸಂಕಟವಾಗುವ ತೀರ್ಮಾನಗಳು ಮಾತ್ರ ಲಭಿಸುತ್ತವೆ.
ಸಂಕಟವೇ? ಅಂತಹುದು ಯಾವುದೂ ನಡೆದಿಲ್ಲವಲ್ಲ. ನಿನ್ನ ಮನಸ್ಸಿಗೆ ಬೇಸರವನ್ನುಂಟಾಗುವ ಯಾವ ಕಾರ್ಯವನ್ನೂ ನಾನು ಮಾಡಿಲ್ಲವಲ್ಲ ದೇವಿ.
ಮಹಾಪ್ರಭು, ಎಲ್ಲ ತಿಳಿದು ಏನೂ ತಿಳಿಯದವರಂತೆ ನಾಟಕವಾಡಬೇಡಿ. ನೀವು, ಕೌಸಲ್ಯೆ, ಸುಮಿತ್ರೆ, ರಾಮ, lakshmana ಎಲ್ಲರೂ ಒಂದಾಗಿ ರಾಮನನ್ನು ಯುದ್ಧಕ್ಕೆ ಕಳುಹಿಸುವ ವಿಚಾರವನ್ನು ನನ್ನಿಂದ ಮುಚ್ಚಿಟ್ಟಿರಿ.
ಓಹೋ.